ಅಲ್ಲ, ಅವ್ರು ಮಾತಾಡ್ಲೇ ಇಲ್ಲ ಸರ್.
ಆಯ್ತಪ್ಪ,
ಸರ್, ಇಡೀ ಅಧಿವೇಶನದಲ್ಲಿ ಅವ್ರು ಮಾತಾಡ್ಲೇ ಇಲ್ಲ ಸರ್.
ನೀವು ನೀವು ಮಾತಾಡಿ ಟೈಮ್ ವೇಸ್ಟ್ ಮಾಡಬೇಡಿ. ಯಾಕೆ ನೀವು ಮಾತಾಡಿ? ಆಯ್ತು, ಎಲ್ಲದಕ್ಕೆ ಪರಿಹಾರ ಇದೆಲ್ಲ, ನಿಲ್ಲಿ, ಗಡಿಬಿಡಿ ಮಾಡಬೇಡಿ.
ಅಲ್ರಿ, ನಾ ದಿನಾಲು ರಾತ್ರಿ ಹತ್ತು ಗಂಟೆಗೆ ಹೋಗ್ತೀನಿ.
We plan it out.
ಒಂದ್ಸರಿ ಅವಕಾಶ.
ನಿಮ್ಗಿಬ್ಬರು ಕೂಡ ನಮಗೆ ರಾಜ್ಯ ಮತ್ತು ರಾಜ್ಯ ಚೆಲ್ಲುವಂತ ಬಹಳಷ್ಟು ಮಾಹಿತಿಗಳು ನಿಮ್ಮಿಬ್ಬರದ್ದು ಕೂಡ ಇದೆ. ಈಗ ನನಗೆ ನೋಡ್ಬೇಕಾಗಿದೆ ಯಾರ ಹೃದಯ ದೊಡ್ಡದಿದೆ ಅಂತ ಹೇಳಿಕೊಂಡು ಅವ್ರು ಯಾರಿಗೆ ಅವಕಾಶ ಮಾಡಿ ಕೊಡ್ತಾರೆ ಅಂತ ಇರುವಂತದ್ದು ಈ ನಿಮ್ಮ ನಿಮ್ಮ ಮಧ್ಯ
ನನ್ನ ನನ್ನ ಹೃದಯ ಸಣ್ಣದಿದೆ,
ಸರ್ಕಾರದ ಸರ್ಕಾರದ ಹೊಗಳು ಹೊಗಳ ಮಟ್ಟಿಗೆ ಬೇಡ.
ಸದ್ಯದ ಮಟ್ಟಿಗೆ ಸ್ವಲ್ಪ ದೊಡ್ಡದು ಮಾಡಿ.
ನಾನು ಬಹಳ ಸಂಕುಚಿತನಾಗಿದ್ದೇನೆ.
ಇಂಗ್ಲೆಂಡ್ ಅಲ್ಲಿ, ಲಂಡನ್ ಅಲ್ಲಿ ಇಬ್ರು ಮಹಿಳೆಯರು ಡ್ರೈವ್ ಮಾಡ್ತಾ ಇದ್ದ ಕಾರ್ಗಳು ಬಂದು ಆಕ್ಸಿಡೆಂಟ್ ಆಗೋಯ್ತು.
ಸ್ಪೀಕರ್, ಇದು ಮೈಕ್.
ಇಬ್ರು ಮಹಿಳೆಯರು ಜಗಳ ಮಾಡಕ್ ಶುರು ಮಾಡಿದ್ರು. ಆ ಪೊಲೀಸ್ ಇದ್ರಲ್ಲ, ಅವ್ರು ಬಹಳ ಬುದ್ಧಿವಂತರು. ನಿಮ್ಮಿಬ್ರಲ್ಲಿ ಯಾರು ಜಾಸ್ತಿ ವಯಸ್ಸಾಗಿದೆಯೋ ಅವ್ರು ಫಸ್ಟ್ ಮಾತಾಡಿ ಅಂತ ಇಬ್ರು ವಾಪಸ್ ಹೋಗ್ಬಿಟ್ರು.
ನೋಡ್ರಿ ಅಧ್ಯಕ್ಷರೇ,
ಯತ್ನಾಳ್, ನೀವು ಎಲ್ಲ ಸಹಕಾರ ಕೊಟ್ಟಿದ್ದೀರಿ.
ಅಧ್ಯಕ್ಷ,
ನೀವು ನೈನ್ ನೈಟ್ ಹನ್ನೊಂದುವರೆ ಗಂಟೆಗೆ, ನಿನ್ನೆ ಬೆಳಿಗ್ಗೆ ಎಂಟು ಗಂಟೆಗೆ ಬಂದಿದ್ದೀರಿ, ಇವತ್ತು ಎಂಟು ಗಂಟೆಗೆ ಬಂದಿದ್ದೀರಿ, ಆಗ ಎದ್ದು ಮಾತಾಡಿದ್ದೀರಿ, ಎಲ್ಲ ವಿಚಾರ ಸಭೆ
ಕೆಲ ಕೆಲವೊಂದು ಶಾಸಕರು ಅವ್ರು ಮಾತಾಡ್ಕೊಳ್ಳಿ ಎದ್ದು ಹೋಗ್ತಾರೆ. ನಾವು ಮುಂಜಾನೆ ಎಂಟಕ್ಕೆ ಬಂದ್ರೆ ರಾತ್ರಿ ನೀವು ಹೋಗೋರು ತರ ಹೋಗುದಿಲ್ಲ, ನಮಗೀಗ ಈ
ಹೊಸಬ್ರಿಗೆ
ಚರ್ಚೆ ಇಲ್ಲ.
ರೀತಿ ಅನ್ಯಾಯ
ಅನ್ಯಾಯ ಮಾಡ್ತಾ ಇದ್ರೆ
ಆ
ಮಾಡ್ತಾ ಇದ್ದೀರಿ.
ಅಧ್ಯಕ್ಷ.
ಅರ್ಧ ಗಂಟೆ ಚರ್ಚೆ ಟೈಮ್ ಕೊಡಿ, half an hour
ಆ
ಅಧ್ಯಕ್ಷ,
finish it fast.
ನಾನು ಅಧ್ಯಕ್ಷರೇ
Rayareddy ಬೇಗ ಮಾತಾಡಿ ಫಿನಿಶ್, ಅವ್ರು ಸಹಕಾರ ಕೊಡ್ತಾರೆ.
ಅಧ್ಯಕ್ಷರೇ ನಾನು ಈ ಪ್ರತಿಭಟನೆ ಮಾಡಿ ಹಿಂಗೆ ನಿಂತು ನೀವು ಇಲ್ಲ ಇಲ್ಲ ಸರಿ ಅಲ್ಲ.
ಬೇಡ ಬೇಡ, ಇಷ್ಟೆಲ್ಲ ಸಹಕಾರ ಕೊಟ್ಟು ಪ್ರತಿಭಟನೆ ಮಾಡೋದಾಗ್ತದ?
ನೀವು ಒಂದು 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 Congress ಆದ್ಮೇಲೆ BJP, ಅಲ್ಲಿಂದ JDS, ಮತ್ Congress,
ಎಲ್ಲಿ JDS ಕೊಡ್ತಾರೆ
ಆಯ್ತು, ಅದೆಲ್ಲ
ಹಾಗೇನಿಲ್ಲ.
ಏನ್ ಒಂದ್ ಸೈಡ್
ಅಧ್ಯಕ್ಷ?
ಸಾಹೇಬ್ರೆ, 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 ಸರ್ ಸರ್ ಯತ್ನಾಳ್ ಅವ್ರೆ,
ಹಾಗೆ ಆಗಲ್ಲ. ಅಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ, ಇಲ್ಲಿ ಜನಸಂಖ್ಯೆ ಕಡಿಮೆ ಇದೆ, ನೀವೆಲ್ಲ ಮಾತಾಡೋದಾಗ್ತದ?
ಈಗ ಅಧಿಕಾರದ ಪಕ್ಷದವ್ರೇನ್ ಬಜೆಟ್ ಬಗ್ಗೆ ಮಾತಾಡ್ಬೇಕಾಗಿಲ್ಲ, ಮುಖ್ಯಮಂತ್ರಿಗಳು ಅದನ್ನ ಸಮರ್ಥನೆ ಮಾಡ್ಕೋತಾರೆ.
ಸರ್ ನಾಲ್ಕು ದಿನದಿಂದ ಕೇಳ್ತಾವ್ರ ಸರ್. ಸರ್ ನಾಲ್ಕು ದಿನದಿಂದ ಕೇಳ್ತಾವ್ರೆ, ದಯವಿಟ್ಟು ಬಿಡಿ ಸರ್ ಅವ್ರಿಗೆ.
ನೀವು ವಿರೋಧ ಅವ್ರಿಗೆ ಕೊಡಿ, ಬೆಳಕು ಚೆಲ್ಲಂಗೆ ಏನೇನು
ಯತ್ನಾಳ್ ಅವ್ರೆ,
ಬೆಲ್ಲದವ್ರೆ,
ಇವ್ರ
ಅಧ್ಯಕ್ಷರೇ,
ಬೆಲ್ಲದವ್ರೆ
ನ್ಯೂನ್ಯತೆ ಇದೆ ಅದನ್ನ ಸರಿಪಡಿಸಂಗೆ
ನೆಕ್ಸ್ಟ್
ನಾನು ನೋಡಿ
ವಿರೋಧದವ್ರಿಗೆ ಜಾಸ್ತಿ ಅವಕಾಶ ಕೊಡಿ,
ಸರ್, ನಾನು
ಅಧ್ಯಕ್ಷರೇ,
ಅಧಿಕಾರ ಇದ್ದವ್ರಿಗೆ ಕೊಡೋದೇನು ಅವಶ್ಯಕತೆ ಇರಲ್ಲ.
ಹೇಳ್ತೀನಿ ಇರಿ ಸರ್.
ಈ ಪರಿಸ್ಥಿತಿ
ಸರ್
ಯಾಕೆಂದ್ರೆ ಅವ್ರ ಸರ್ಕಾರ
ಇದು ಮಲ್ತಾಯಿ
ನಮ್ಗೆಲ್ಲ
ಮುಖ್ಯಮಂತ್ರಿಗಳು ಅದನ್ನ
ಧೋರಣೆ ಇದು.
ಗೊತ್ತಿದೆ,
ಅನುಷ್ಠಾನಕ್ಕೆ ತರ್ತಾರೆ.
ಬಾಬಣ್ಣ ಅವರು ಮಾತಾಡಕ್ಕೆ ಬಿಟ್ಟಿಲ್ಲ ಇಡೀ
ಬೇಗ ಮಾತಾಡಿ ಅವ್ರೆ ನೀವು.
ಆರ್ಥಿಕ ಸಲಹೆಗಾರರು ಮುಖ್ಯಮಂತ್ರಿಗಳ ಜೊತೆಗೆ ಬಜೆಟ್ ಪ್ರಿಪೇರ್ ಮಾಡಿದ್ದಾರೆ.
ಅಧಿವೇಶನದಲ್ಲಿ, ಇಡೀ ಅಧಿವೇಶನದಲ್ಲಿ ಮಾತಾಡೇ ಇಲ್ಲ ಅವರು, ಇಡೀ ಅಧಿವೇಶನದಲ್ಲಿ
ಅವ್ರೇನ್ ಮಾತಾಡೋದು?
ಆಯ್ತು,
ಸರ್.
ಅವ್ರು ಉತ್ತರ ಕೊಡೋ ಸ್ಥಾನದಲ್ಲಿ ಇದ್ದಾರೆ ಅವರು.
ಸಭಾಧ್ಯಕ್ಷರೇ, ಇಡೀ ಅಧಿವೇಶನದಲ್ಲಿ ರಾಯರೆಡ್ಡಿ ಅವ್ರಿಗೆ ಮಾತಾಡಕ್ಕೆ ಸಿಗ್ಲೇ ಇಲ್ಲ.
ಸರ್, ಯತ್ನಾಳ್ ಅವ್ರಿಗೆ ಕೊಡಿ, ಅವಕಾಶ ಕೊಡಿ.
ಸನ್ಮಾನ್ಯ ಅಧ್ಯಕ್ಷರೇ, ತಾವು
ಬೆಲ್ಲದ್ ಸರ್, ಒಂದ್ ಸ್ವಲ್ಪ ಬಿಟ್ಬಿಡಿ. ಅಲ್ಲ, ಅವ್ರು ಮಾತಾಡ್ಲೇ ಇಲ್ಲ ಸರ್.
ಆಯ್ತಪ್ಪ,
ಸರ್, ಇಡೀ ಅಧಿವೇಶನದಲ್ಲಿ ಅವ್ರು ಮಾತಾಡ್ಲೇ ಇಲ್ಲ ಸರ್.
ನೀವು ನೀವು ಮಾತಾಡಿ ಟೈಮ್ ವೇಸ್ಟ್ ಮಾಡಬೇಡಿ. ಯಾಕೆ ನೀವು ಮಾತಾಡಿ? ಆಯ್ತು, ಎಲ್ಲದಕ್ಕೆ ಪರಿಹಾರ ಇದೆಲ್ಲ, ನಿಲ್ಲಿ, ಗಡಿಬಿಡಿ ಮಾಡಬೇಡಿ.
ಅಲ್ರಿ, ನಾ ದಿನಾಲು ರಾತ್ರಿ ಹತ್ತು ಗಂಟೆಗೆ ಹೋಗ್ತೀನಿ.
We plan it out.
ಒಂದ್ಸರಿ ಅವಕಾಶ ಕೊಡಿ ಸರ್ ಪಾಪ ಅವರಿಗೆ.
ಆಯ್ತು
ಸರ್, ಅವ್ರು ಮಾತಾಡ್ಲೇ ಇಲ್ಲ ಸರ್.
ಇಲ್ಲ, ಈಗ ಈಗ ನರೇಂದ್ರ ಸ್ವಾಮಿ ಅವರು
ಸುರೇಶ್,
ಓಕೆ,
ಮಾತಾಡ್ತಾರೆ.
ಸುರೇಶ್ ಅವರೇ, ಈಗ ರಾಯರೆಡ್ಡಿ ಮತ್ತು ಯತ್ನಾಳ್ ಇಬ್ರು ಕೂಡ ನಮಗೆ ಸೀನಿಯರ್ಸ್ ಇದರಲ್ಲಿ
ಒಂದ್ಸರಿ ಬಿಡಿ ಸರ್.
ನರೇಂದ್ರ ಸ್ವಾಮಿ ಅವರು ಒಂದು ಮುಕ್ಕಾಲು ಗಂಟೆ ಮಾತಾಡಿದ್ರು.
ಇಬ್ಬರು ಕೂಡ. ಸುರೇಶ್ ಬಾಬು, ಸಮರ ಮಂಜುನಾಥ್, ಆಯ್ ಮಂಜುನಾಥ್,
ಪವಣ ಪವಣ.
ಅವರು ರಾಯರೆಡ್ಡಿ ಅವರು ಸೀನಿಯರ್ ಇದ್ದಿದ್ದು ಸತ್ಯ, ಆದ್ರೆ ಆರ್ಥಿಕ ಸಲಹೆಗಾರರ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಇದ್ದಾಗ ಮಾತಾಡಿದ್ರೆ ಕಿವಿಯೊಳಗೆ ಹೋಗ್ತದೆ ಮುಖ್ಯಮಂತ್ರಿಗಳಿಗೆ.
ಈಗ ಒಂದ್ ಸೆಕೆಂಡ್, ನೀವಿಬ್ರು ನೀವಿಬ್ರು ಕೂಡ ಸೀನಿಯರ್ಸ್. ಒಂದ್ ಸೆಕೆಂಡ್ ಟೈಮ್ ಕೊಡಿ, ಒಂದು ಒಂದು ನಿಮಿಷ. ಆಯ್ತು, ಒಂದು ಸೆಕೆಂಡ್ ನನಗೆ ಟೈಮ್ ಕೊಡಿ ಯತ್ನಾಳ್ ಅವರೇ, ಒಂದು ಸೆಕೆಂಡ್, ಒಂದ್ ಸೆಕೆಂಡ್, ಒಂದು ಸೆಕೆಂಡ್ ನನಗೆ ಟೈಮ್ ನೋಡಿ.
ಈಗ ಯಾರ ಮುಂದೆ ಯಾರ ಮುಂದೆ ಮಾತಾಡೋದು?
ಈಗ ಈ ನಿಮ್ಮ ಇಬ್ಬರ ಮಾತನ್ನು ಕೂಡ ಕೇಳಲಿಕ್ಕೆ ಇಡೀ ಸದ ಸದಸ್ಯರು ಎಲ್ಲರೂ ಕೂಡ ಆಸಕ್ತಿಯಿಂದ ಇದ್ದಾರೆ. ಯಾಕೆ, ನೀವಿಬ್ಬರು ಕೂಡ ಸೀನಿಯರ್ಸ್, ಇಬ್ಬರು ಕೂಡ ಮಾಜಿ ಸಂಸದರು, ಲಾಂಗ್ ಟೈಮ್ನಲ್ಲಿ ನೀವು ಇಲ್ಲಿ ಶಾಸಕರಾಗಿ ಇರುವವರು. ನಿಮ್ಗಿಬ್ಬರು ಕೂಡ ನಮಗೆ ರಾಜ್ಯ ಮತ್ತು ರಾಜ್ಯ ಚೆಲ್ಲುವಂಥ ಬಹಳಷ್ಟು ಮಾಹಿತಿಗಳು ನಿಮ್ಮಿಬ್ಬರದ್ದು ಕೂಡ ಇದೆ. ಈಗ ನನಗೆ ನೋಡ್ಬೇಕಾಗಿದೆ ಯಾರ ಹೃದಯ ದೊಡ್ಡದಿದೆ ಅಂತ ಹೇಳಿಕೊಂಡು ಅವ್ರು ಯಾರಿಗೆ ಅವಕಾಶ ಮಾಡಿ ಕೊಡ್ತಾರೆ ಅಂತ ಇರುವಂಥದ್ದು ಈ ನಿಮ್ಮ ನಿಮ್ಮ ಮಧ್ಯ
ನನ್ನ ನನ್ನ ಹೃದಯ ಸಣ್ಣದಿದೆ,
ಸರ್ಕಾರದ ಸರ್ಕಾರದ ಹೊಗಳು ಹೊಗಳು ಮಟ್ಟಿಗೆ ಬೇಡ.
ಸದ್ಯದ ಮಟ್ಟಿಗೆ ಸ್ವಲ್ಪ ದೊಡ್ಡದು ಮಾಡಿ.
ನಾನು ಬಹಳ ಸಂಕುಚಿತನಾಗಿದ್ದೇನೆ.
ಅಲ್ಲ ಅಧ್ಯಕ್ಷರೇ, ಬಸ
ನಿಮ್ಮ ಸಮಸ್ಯೆ ಏನಿದೆ?
ಬಸನಗೌಡನ ಹೃದಯ ದೊಡ್ಡದಿದೆ, ಯಾಕಂದ್ರೆ ರಾಯರೆಡ್ಡಿ ಅವರೇ ಕೂತ್ಕೊಳ್ಳಿ.
ಒಂದೇ ಸುರೇಶ್, ಇನ್ನೊಬ್ರು ಹಿರಿಯರಿದ್ದಾರೆ, ಸುರೇಶ್ ಸುರೇಶ್ ಸರ್
ಇಂಗ್ಲೆಂಡ್ ಅಲ್ಲಿ
ರಾಯರೆಡ್ಡಿ ಕೂತ್ಕೊಳ್ಳಿ,
ಮುನಿರತ್ನ ಅವರೇ, ಮಂಜುನಾಥ್
ಇಬ್ರು ಮಹಿಳೆಯರು
ಕೂತ್ಕೊಳ್ಳಿ Rayareddy.
will give one second one second.
ಕಾಲ್ಮಿ.
England ಅಲ್ಲಿ ಲಂಡನ್ ಅಲ್ಲಿ ಇಬ್ರು ಮಹಿಳೆಯರು ಡ್ರೈವ್ ಮಾಡ್ತಾ ಇದ್ದ ಕಾರ್ಗಳು ಬಂದು ಆಕ್ಸಿಡೆಂಟ್ ಆಗೋಯ್ತು.
ಸ್ಪೀಕರ್, ಇದು ಮೈಕ್.
ಇಬ್ರು ಮಹಿಳೆಯರು ಜಗಳ ಮಾಡಕ್ ಶುರು ಮಾಡಿದ್ರು. ಆ ಪೊಲೀಸ್ ಇದ್ರಲ್ಲ, ಅವ್ರು ಬಹಳ ಬುದ್ಧಿವಂತರು. ನಿಮ್ಮಿಬ್ರಲ್ಲಿ ಯಾರು ಜಾಸ್ತಿ ವಯಸ್ಸಾಗಿದೆಯೋ ಅವ್ರು ಫಸ್ಟ್ ಮಾತಾಡಿ ಅಂತ ಇಬ್ರು ವಾಪಸ್ ಹೋಗ್ಬಿಟ್ರು.
ಅಲ್ಲ ಅಧ್ಯಕ್ಷರೇ, ದಯವಿಟ್ಟು.
ಹೃದಯ ವೈಶಾಲ್ಯ ಇದೆ ಅಂತ ಹೇಳಿ ಕೇಳಿದ್ರು. ನಾನು ಒಪ್ಕೊಂಡ್ಬಿಟ್ಟಿನಿ, ನಾನು ಬಹಳ ಸಂಕುಚಿತ ಹೃದಯ ಇದ್ದೀನಿ, ಬಹಳ ಸಣ್ಣ ಹೃದಯದವ ಇದ್ದೀನಿ, ದಯವಿಟ್ಟು ಅವಕಾಶ ಕೊಡಬೇಕು.
ಈಗ ಅದಕ್ಕಿಂತ ಸಣ್ಣ ಯಾವ್ದು ಉಂಟು, ಅದಕ್ಕಿಂತ ಸಂತ ದೊಡ್ಡದ ಅಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.